ಪರಮಲಕ್ಷ್ಯವ ತೊರೆದು ಮುನಿಪತಿ.
yakshagana ಒಂದು ವಿಶೇಷ ಏನಂದರೆ ಅದರಲ್ಲಿ ನೃತ್ಯ ಇದೆ, ಸಾಹಿತ್ಯ ಇದೆ, ಹಾಡು ಇದೆ ಮತ್ತು ಮಾತು. ಸೊ ಯಕ್ಷಗಾನದಲ್ಲಿ ಭಾಗವತರು ನಿರ್ದೇಶಕರು ಅಂತ ಹೇಳ್ತಾರೆ. ಯಾಕಂದರೆ ಭಾಗವತ ಆದವನಿಗೆ ಯಕ್ಷಗಾನದ ಪ್ರತಿಯೊಂದು ತಿಳುವಳಿಕೆ ಇರಬೇಕಾಗ್ತದೆ. ಒಬ್ಬ ವೇಷಧಾರಿಗೆ ಈ ಪಾತ್ರ ಹೀಗೆ ಅಂತ ಹೇಳುವ ನಿರ್ದೇಶನ ಬೇಕಾಗತ್ತೆ. ಆಗ ಅದನ್ನು ಪರಿಪೂರ್ಣ ಒಂದು ಭಾಗವತರು ಅಂತ ಹೇಳ್ಬೋದು.
ಮುನಿಪ
ನಮಸ್ಕಾರ, ನಾನು kavyashree ajeru ಅಂತ. ನನ್ನ ಹುಟ್ಟೂರು ಆಜೇರು. ಪ್ರಸ್ತುತ ಮದುವೆಯಾಗಿ ನಾನು ಕಕ್ಕೆಪದವನ ಉಳಿಯಲ್ಲಿದ್ದೇನೆ, ವಾಸವಾಗಿದ್ದೇನೆ. ನಾನು yakshagana bhagavatike ಮಾಡ್ತೇನೆ ಹವ್ಯಾಸಿಯಾಗಿ. ನನ್ನ ಅಪ್ಪ ಯಕ್ಷಗಾನಕ್ಕೆ ಹೋಗುವಾಗ ಜೊತೆಯಾಗಿ ನಾನು ಹೋಗ್ತಿದ್ದವಳು. ಹಾಗೆ ಅಪ್ಪ ಹೆಚ್ಚಿನ ಒಂದು ಕ್ಲಾಸ್ ಕಲಿಯುವ ಅಂತ ಮಾಂಬಡಿ ಸುಬ್ರಹ್ಮಣ್ಯ ಭಟ್ ಅಂತ ನನ್ನ ಗುರುಗಳು, ಅವರ ಹತ್ರ ಹೋಗಿದ್ರು.
ಚೆಂಡೆ ಕಲಿಬೇಕು ಅಂತ ನಾನು ಹೋದ್ದು. ಆದರೆ ಮುಂದೆ ಮತ್ತೆ ಮಗಳಿಗೆ ಇದರಲ್ಲಿ ಅವಕಾಶ ಉಂಟು ಅಂತಾದ ಮೇಲೆ ನಾನು ಮತ್ತೆ ಕಲಿಯೋದು ಕಡಿಮೆ ಮಾಡಿದೆ. ಮತ್ತು ಪ್ರೋತ್ಸಾಹ ಪ್ರೋತ್ಸಾಹ ಕೊಟ್ಟೆ ಹೆಚ್ಚು, ಕರ್ಕೊಂಡು ಹೋಗುವಂಥದ್ದು, ದೂರ ಪುರ ಕಾರ್ಯಕ್ರಮಗಳು ದೂರ ದೂರದ್ದೆಲ್ಲ. ಹಾಗೆ ಮತ್ತು ನಾನು ಹೆಚ್ಚು ಕಲಿಲಿಕ್ಕೆ ಕಲಿಯೋದು ನಿಲ್ಲಿಸಿ ಅವಳನ್ನೇ ಪ್ರೋತ್ಸಾಹ ಕೊಟ್ಟು ನಾನು, ಕಲಿ ನೀನು ಕಲಿಯಮ್ಮ ಅಂತೇಳಿ.
ಏಳು ದೈವ ದ್ರೋಹಿಯ
yakshagana ಗಂಡು ಕಲೆ ಹೇಳ್ತಾರೆ, ಅಂದರೆ ಅದಕ್ಕೆ ಅಷ್ಟೇ ಅದೊಂದು ಸಾಮರ್ಥ್ಯ ಬೇಕು, ಒಂದು ಸ್ಟೆಮಿನಾ ಏನು ಹೇಳ್ತೇವೆ ನಾವು ಬೇಕು. ಆ್ಯಕ್ಚುಲಿ ಕೆಲವು ಅಂದ್ಕೊಂಡ್ರೆ ಗಂಡಸರೇ ಕಲೆ ಅಂದ್ಕೊಂಡಿದ್ರೆ ಇಲ್ಲ, ಬಟ್ ಗಂಡು ಕಲೆ ಅಂದರೆ ಅದಕ್ಕೊಂದು ಅಷ್ಟೇ ವ್ಯಾಲ್ಯೂ ಇದೆ ಅದಕ್ಕೆ. ನಾವು ಹಾಡೋದಾದರೂ ಹೀಗೆ ಬೇರೆ ಹಾಡುಗಳನ್ನ ಇಲ್ಲಿಂದ ಹಾಡ್ತೇವೆ, ಬಟ್ ಇದು ಈ yakshagana ಹಾಡು ಅನ್ನೋದು ನಾಭಿಯಿಂದ ಬರುವಂಥ ತುಂಬ ಸ್ಟ್ರೆಂತ್ ಬೇಕು ಅದಕ್ಕೆ.
ಕಾಲುದನು ಜನಕ ಪಾಲವನು ತುಳಿದ ತುಳಿದ ತುಳಿದ.
ವೇದಿಕೆಯಲ್ಲಿ ಕೂತ ಮೇಲೆ ವೇದಿಕೆ ಪ್ರೋಗ್ರಾಮ್ ಮುಗಿಯೋ ತನಕ ಪ್ರತಿಯೊಂದು ಪದ್ಯ ನಮಗೆ ಚಾಲೆಂಜ್, ಅದು ಹೇಗೆ ಹಾಡಬೇಕು, ಎಲ್ಲಿ ತಪ್ತದೆ ತಪ್ತದೆ ಅದನ್ನು ನಾವು ನೆಕ್ಸ್ಟ್ ತಿದ್ಕೊಳ್ಳೋದು. ಸೊ ಅದನ್ನೆಲ್ಲ ಅಳವಡಿಸ್ಕೊಳ್ಬೇಕಾಗತ್ತೆ ನಾವು ಯಕ್ಷಗಾನದಲ್ಲಿ.
ಪಾಲಯ ದುರಿತ ನಿವಾರಯ ಮಧುಪುರದಾಲಯ ಭಿತ್ತಿಯೊಳುದಿಸಿದ ಸೂರ್ಯ. ಪಾಲಯ ದುರಿತ ನಿವಾರಯ ಮಧುಪುರದಾಲಯ ಭಿತ್ತಿಯೊಳುದಿಸಿದ ಸೂರ್ಯ.
yakshagana ಈ ಮಹಿಳೆಯರಿಗೆ ಕೆಲವೊಮ್ಮೆ ತುಂಬ ಕಾಂಪ್ಲಿಕೇಟ್ ಅನಿಸೋದು ಮದುವೆ ಆದಮೇಲೆ. ಆ್ಯಕ್ಚುಲಿ ಯಕ್ಷಗಾನಕ್ಕೆ ಹೋಗಿ ಎಷ್ಟೋ ರಾತ್ರಿ ಬಂದು ಎಷ್ಟೋ ಹೊತ್ತಿಗೆ ಹೇಳೋದು ಅದೆಲ್ಲ ಆಗುತ್ತೆ. ಅಂದರೆ ನಮ್ದು yakshagana ಅಂದರೆ ಹಾಗೆ ಯಾವತ್ತೋ ಶುರು ಆಗುತ್ತೆ, ಯಾವತ್ತೋ ಮುಗೀತು, ನಾವು ಮನೆಗೆ ಎಷ್ಟೊತ್ತಿಗೋ ರೀಚ್ ಆಗ್ತೇವೆ. ಕಲೆಯಲ್ಲಿ ಯಕ್ಷಗಾನದ ಯಾವ ಫೀಲ್ಡಲ್ಲೂ ಇಲ್ಲ, ಬಟ್ ಅವರಿಗೆ ಅದರ ಮೇಲೆ ಅಭಿರುಚಿ ತುಂಬ ಇದೆ. ಸೊ ನಂಗೆ ನನಗೋಸ್ಕರ ಎಷ್ಟೋ ರಾತ್ರಿ ಬಂದು ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ನಾನು ಫಸ್ಟ್ ಶಾಸ್ತ್ರೀಯ ಸಂಗೀತ ಕಲ್ತಿದ್ದು ನನ್ನ ನಾಲ್ಕನೇ ಕ್ಲಾಸ್ ಇರಬೇಕಾದ್ರೆ. ಶಾಸ್ತ್ರೀಯ ಸಂಗೀತ ಕಲಿತ್ರೆ ನಿಮಗೆ ಶ್ರುತಿ ಜ್ಞಾನ ಇರ್ಬೋದು, ರಾಗದ ಬಗ್ಗೆ ತಿಳುವಳಿಕೆ ಎಲ್ಲ ಬರೋದು ಜಾಸ್ತಿ ಆಗ್ತದೆ. ಸೊ ಫಸ್ಟ್ ಶಾಸ್ತ್ರೀಯ ಕಲಿತು ನಂತರ ಭಾಗವತಿಗೆ ಕಲ್ತಿದ್ದು ನಾನು. ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರೇ ಶಂಕರಿ ಶ್ರುತ ಜನಪಾಲಿನಿ. ಮ ಸೊ ಏನಂದರೆ ಮೊದಲಿನ ಕಾಲದಲ್ಲಿ ಸ್ವಲ್ಪ ಮಹಿಳೆಯರಿಗೆ ಅಷ್ಟು ಪ್ರಾಧಾನ್ಯತೆ ಇರಲಿಲ್ಲ. ಅಂದರೆ ಏನು ಮಹಿಳೆಯರೆಂತಕ್ಕಪ್ಪ ಯಕ್ಷಗಾನಕ್ಕೆ ಅಂತ. ಆ ಟೈಮಲ್ಲಿ ಲೀಲಾವತಿ ಬೈಪಾಡಿತ್ತಾರಿದ್ರು ತುಂಬ. ಅವರು ಆ ಕಾಲದಲ್ಲಿ ಮೇಳದಲ್ಲಿ ತಿರುಗಾಟ ಮಾಡಿದವರು, ಹಿರಿಯ ಕಲಾವಿದರು ಅವರು. ಈಗಿನ ಕಾಲದಲ್ಲಿ ಆ್ಯಕ್ಚುಲಿ ಮಹಿಳೆಯರು ತುಂಬ ಬರ್ತಾ ಇದ್ದಾರೆ ಯಕ್ಷಗಾನಕ್ಕೆ. ನಾನು ಕಲಿತಿರ್ಬೇಕಾದ್ರೆ ಹೌದು, ನನ್ನ ಜೊತೆ ಭವ್ಯಶ್ರೀ ಮಂಡೆಕೋಲ ಅವರು ಸಹ ಇದ್ದಾರೆ, ಅವರು ಒಳ್ಳೆ ಭಾಗವತರು. ಈಗ ಅಮೃತ ಅಡಿಗ ಅಂತ ಇದ್ದಾರೆ. ಆಮೇಲೆ ಈಗ ಹೊಸ ಹೊಸೊಬ್ಬರೆಲ್ಲ ಬರ್ತಾ ಇದ್ದಾರೆ. ನಾನು ನೋಡೋ ಪ್ರಕಾರ ಸಿಂಚನ ಅಂತ ಒಂದು ನೋಡಿದೆ, ಮತ್ತು ಬಡಗಲ್ಲಿದ್ದಾಳೆ ಶ್ರೀರಕ್ಷಾ, ಚಿಂತನ ಹೆಗಡೆ ಅಂತ ತುಂಬ ಜನ ಈಗ ಸದ್ಯಕ್ಕೆ ಟ್ರೆಂಡಲ್ಲಿದ್ದಾರೆ ಅವರೆಲ್ಲ. ಸದ್ಯಕ್ಕೆ ನಾನು ವಿನಾಯಕ ಮೇಳ ಅಂತಿದೆ ಕೆರೆಕಾಡು ಮುಲ್ಕಿ ಹತ್ರ, ಅದಕ್ಕೆ ಸಾಧಾರಣ ಹತ್ತು ಹನ್ನೊಂದು ವರ್ಷದಿಂದ ರೆಗ್ಯುಲರ್ ಆಗಿ ಭಾಗವತಿಗೆ ಹೋಗ್ತಾ ಇದ್ದೆ ನಾನು. ಮತ್ತು ಉಳಿದ ಅತಿಥಿ ಭಾಗವತರಾಗಿ ಎಲ್ಲ ತಂಡಗಳಿಗೂ ಮೇಳಗಳಿಗೂ ಹೋಗ್ತಾ ಇದ್ದೇನೆ. ಅದರ ಜೊತೆ ಗಾನವೈಭವಗಳು ಈಗ ಸ್ವಲ್ಪ ಟ್ರೆಂಡಲ್ಲಿರುವಂಥದ್ದು ಗಾನವೈಭವ, ಅದಕ್ಕೆ ಹೋಗ್ತಿದ್ದೇನೆ.
ಅರಿದೇನೆ ಮೇನಕೆ ಬಂದಳು.
ಆಮೇಲೆ ಈಗ ಸದ್ಯಕ್ಕಿರುವ ಒಂದು ಪ್ರೋಗ್ರಾಮ್ನ ಬ್ಯುಸಿ ಶೆಡ್ಯೂಲ್ ಅದೆಲ್ಲ ಕಮ್ಮಿ ಆದಮೇಲೆ ಮತ್ತೆ ಕ್ಲಾಸ್ ಮಾಡುವ ಅಂತ ಒಂದು ಆಸೆ ಇದೆ ನನಗೆ. ಯಾಕಂದರೆ ಅದರಲ್ಲೊಂದು ಪರಿಪೂರ್ಣ ಆಗದೆ ಇನ್ನೊಬ್ರಿಗೆ ಕಲಿಸುವಂಥ ಧೈರ್ಯ ನನಗಿಲ್ಲ. ಸೊ ಅದ್ರಲ್ಲಿ ಇನ್ನಷ್ಟು ಅಂದರೆ ಆ್ಯಕ್ಚುಲಿ ಕಲಿತು ಮುಗಿದು ಅಂತಿಲ್ಲ ಅಲ್ಲ, ಕಲಿತಾ ಇರಬೇಕಾಗತ್ತೆ. ಸೊ ಒಂದು ಸಂದರ್ಭ ಬರುವಾಗ ಖಂಡಿತ ಮುಂದೆ ಇನ್ನೊಬ್ಬ ಇನ್ನಷ್ಟು ಜನರಿಗೆ ಕಲಿಸುವ ಅಂತ ಒಂದು ಆಸೆ ಇದೆ ನನಗೆ.
ಕಲಶ ಕುಚಂಗಳ ಬಲುಹಿ ನಿಂಪಿನಲಿ ಇಳಗೆ ಸೊಂಪಿನಲಿ ಇಳಿದು ಬಂದಳು ಮೇನಕೆ.
ಕೆ.